ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ.
ಶ್ರೀ ದುರ್ಗಾ ಪರಮೇಶ್ವರಿ ಶೈಕ್ಷಣಿಕ ಟ್ರಸ್ಟ್, J S P U ಕಾಲೇಜ್ ಮತ್ತು ಜೆಎಸ್ ಪದವಿ ಪೂರ್ವ ಕಾಲೇಜು, ಮಲ್ಲತ್ತಹಳ್ಳಿ, ಬೆಂಗಳೂರಿನಲ್ಲಿ ಜೆಎಸ್ ಉತ್ಸವ ಕಾಲೇಜ್ ದಿನಾಚರಣೆ ಎರಡು ಸಾವಿರದ ಇಪ್ಪತ್ತೈದು ಕಾರ್ಯಕ್ರಮವನ್ನು ಆಚರಿಸಲಾಯಿತು. ಟ್ರಸ್ಟ್ನ ಆಡಳಿತ ಮಂಡಳಿ, ಪ್ರಾಂಶುಪಾಲರು, ಸಿಬ್ಬಂದಿಗಳು ಮತ್ತು ವಿದ್ಯಾರ್ಥಿ ವೃಂದದವರು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರಿದರು.
ಕನ್ನಡವೆನೆ ಕುಣಿದಾಡುವುದೆನ್ನೆದೆ ಕನ್ನಡವೆನೆ ಕಿವಿ ನಿಮಿರುವುದು. ರಾಷ್ಟ್ರಕವಿ ಕುವೆಂಪು ವಾಣಿಯೊಂದಿಗೆ ಸಭಾ ಕಾರ್ಯಕ್ರಮಕ್ಕೆ ಅಣಿಯಾಗೋಣ. ಎಲ್ಲ ಗಣ್ಯ ಮಾನ್ಯ ರತ್ನರನ್ನ ವೇದಿಕೆಯತ್ತ ಕರೆಯುವಂತಹ ಶುಭ ಸಂದರ್ಭ. ಅದಕ್ಕೀಗ ವೇದಿಕೆಯು ಕೂಡ ಸಿದ್ಧಗೊಳ್ಳುತ್ತಿದೆ. ಜೆ ಎಸ್ ಉತ್ಸವ ಎರಡು ಸಾವಿರದ ಇಪ್ಪತ್ತೈದು. ಈ ಕಾರಣಕ್ಕೋಸ್ಕರ ಎಲ್ಲ ರಕ್ಷಕರು, ವಿದ್ಯಾರ್ಥಿಗಳು, ಅದೇ ರೀತಿ ಶಿಕ್ಷಕ ವರ್ಗ ಎಲ್ಲರೂ ಕೂಡ ಹಾಜರಾಗಿದ್ದಾಗಿದೆ. ಸಾಂಸ್ಕೃತಿಕ ಕಲೆಗಳ ವೈಭವದ ಅನುರಣನ ನಮ್ಮ ಜೆ ಎಸ್ ವೇದಿಕೆಯ ಮೇಲೆ ತನ್ನ ಛಾಪನ್ನ ಮೂಡಿಸಿದೆ.
ಜ್ಞಾನ ಗಜಾನನ ವಿಘ್ನ ನಿವಾರಣ ಏಕದಂತ ಗುಣ ಚಾಮರ ಕರ್ಣ.
दीपज्योतिर्नमोऽस्तु ते, दीपज्योतिर्नमोऽस्तु ते। दीपज्योतिः परब्रह्म, दीपज्योतिर्जनार्दनः, दीपज्योतिः परब्रह्म, दीपज्योतिर्जनार्दनः, दीपो भवतु मे पापः, सन्ध्यादीप नमोऽस्तु ते। ओ दीपब्रह्मरूपस्त्वं ज्योतिषां प्रभुरव्ययः। ओ दीपब्रह्मरूपस्त्वं ज्योतिषां प्रभुरव्ययः। आरोग्यं देहि पुत्रांश्च मतिं स्वच्छां हि मे सदा। रवेरस्तः समारभ्य यावत् सूर्योदयो भवेत्। रवेरस्तः समारभ्य यावत् सूर्योदयो भवेत्। यस्य।
ದಿನಾಂಕ ಎಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರ ಸೋಮವಾರ ಸಂಜೆ ನಾಲ್ಕು ಗಂಟೆಗೆ ಜೆಎಸ್ಪಿಯು ಕಾಲೇಜ್ ಆವರಣ, ಮಲತಹಳ್ಳಿಯಲ್ಲಿ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಶ್ರೀಮತಿ ಅರ್ಚನಾ ಉಡುಪ, ಗಾಯಕಿ, ಬೆಳ್ಳಿ ಪರದೆಯ ಮಹಿಳಾ ಸಾಧಕಿ ಪ್ರಶಸ್ತಿ ಪುರಸ್ಕೃತರು ಹಾಗೂ ಸಿಂಹ ಪ್ರೊಫೆಸರ್ ಮುರಳೀಧರ ಹೆಗಡೆ, ವಿಸಿಟಿಂಗ್ ಪ್ರೊಫೆಸರ್, ಚಿತ್ರಕಲಾ ಪರಿಷತ್ ವ್ಯವಸ್ಥಾಪಕ ನಿರ್ದೇಶಕರು, ಸ್ಮಾರ್ಟ್ ವರ್ಕ್ ಪ್ರೀ ಪ್ರೆಸ್ ಮತ್ತು ಚಲನಚಿತ್ರ ನಿರ್ಮಾಣ ಉದ್ಯಮ, ಮತ್ತು ಶ್ರೀ ಓ ಮೋಹನ್ ಕುಮಾರ್, ಅಧ್ಯಕ್ಷರು, ನಿರ್ಮಾಣ ಗ್ರೂಪ್ ಆಫ್ ಸ್ಕೂಲ್, ಬೆಂಗಳೂರು ಹಾಗೂ ಅಧ್ಯಕ್ಷತೆಯನ್ನ ಪ್ರೊಫೆಸರ್ ಡಾಕ್ಟರ್ ಜಯರಾಮ್ ಶೆಟ್ಟಿ ಎಸ್, ಅಧ್ಯಕ್ಷರು ಮತ್ತು ನಿರ್ದೇಶಕರು, ಎಸ್ಟಿಪಿಇ ಟ್ರಸ್ಟ್. ಇನ್ನು ಹಲವಾರು ಗಣ್ಯರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ವಾರ್ಷಿಕೋತ್ಸವ ಅಂತಂದಾಗ ನಮ್ಮ ಕಾಲೇಜಿನ ಎಲ್ಲ ಚಟುವಟಿಕೆಗಳ ಪರಿಚಯವನ್ನ ರಕ್ಷಕರಿಗೆ ಮಾಡಿ, ವಿದ್ಯಾರ್ಥಿಗಳ ಸಾಧನೆಯನ್ನು ಗುರುತಿಸಿ, ಅತಿಥಿಗಳನ್ನು ಕರೆಸಿ ಗೌರವಿಸಿ, ಅವರ ಹಿತನುಡಿಗಳನ್ನು ಹೇಳಿ, ಉಪನ್ಯಾಸಕರಿಗೆ ಉಪದೇಶವನ್ನು ಮಾಡಿ, ಸಂಸ್ಥೆಯ ಸಂಸ್ಕಾರವನ್ನು ಪ್ರತಿಬಿಂಬಿಸ್ತಕ್ಕಂಥ ಕೆಲಸ ಇದೆ. An educational institution should transfer the cultural heritage of the country. ಶಿಕ್ಷಣ ತಜ್ಞ ಹಿಲ್ಡಾ ಟಾಬಾ ಹೇಳ್ತಾರೆ, ಒಂದು ವಿದ್ಯಾಸಂಸ್ಥೆ ಸಮ ಸಮಾಜದ ಸಾಂಸ್ಕೃತಿಕ ಪರಂಪರೆಯನ್ನ ಧಾರೆ ಎರೆದು ಕೊಡಬೇಕಂತೆ. ಒಂದು ವಿದ್ಯಾಸಂಸ್ಥೆ ಶಿಸ್ತಿನ ಪ್ರತೀಕವಾಗಬೇಕಂತೆ. ಒಂದು ವಿದ್ಯಾಸಂಸ್ಥೆ ಆದರ್ಶದ ಕಲ್ಪನೆಯನ್ನು ಕೊಡಬೇಕು. ಒಂದು ವಿದ್ಯಾಸಂಸ್ಥೆ ಮಕ್ಕಳಲ್ಲಿ ಕನಸನ್ನು ಮೂಡಿಸ್ಬೇಕು, ಡ್ರೀಮ್ ಅನ್ನು ಮೂಡಿಸ್ಬೇಕು. ಆ ಥರ ಒಂದು ಸಂಸ್ಥೆಯನ್ನು ಬೆಳೆಸಿದ್ರೆ ಈ ಸಮಾಜವನ್ನು ಕಟ್ಟತಕ್ಕಂಥ ಬಹುದೊಡ್ಡ ಕೆಲಸ ಇಲ್ಲಿ ಆಗ್ತಾ ಇದೆ ಅಂತ ನಾನು ಭಾವಿಸಿಕೊಂಡು ಬಹಳ ತಾದಾತ್ಮ್ಯತೆಯಿಂದ ಬೆಳಿಗ್ಗೆ ಐದು ಗಂಟೆಗೆ ನಾಲ್ಕೂವರೆ ಸಾವಿರ ಜನರನ್ನ ನಾನು ಮುಟ್ತೇನೆ. ಐದರಿಂದ ಐದೂವರೆ ಗಂಟೆ ಒಳಗೆ ನಾಲ್ಕೂವರೆ ಸಾವಿರ ಜನರನ್ನ ಮುಟ್ಟತಕ್ಕಂಥ ಕೆಲಸವನ್ನು ಮಾಡ್ತೇನೆ. ನೀವು ಕೇಳ್ಬೋದು, ಇದು ನನಗೆ ಅಗತ್ಯ ಇಲ್ಲ, ನೀವು ಫೀಸ್ ಕೊಟ್ಟಿದ ಮೇಲೆ ನನಗೆ ಆ ಕೆಲಸ ಬರೋದಿಲ್ಲ. ಆದರೆ ಒಂದು ಸಂಸ್ಥೆಯನ್ನು ಜೀವಂತವಾಗಿರ್ತಕ್ಕಂಥ ಕೆಲಸವನ್ನ ನಾವು ಮಾಡಬೇಕು. ಒಬ್ಬ ವಿದ್ಯಾರ್ಥಿ ಬೆಳಿಗ್ಗೆ ಐದು ಗಂಟೆಗೆ ಎದ್ರೆ ಅವನು ಓದ್ಲಿಕ್ಕೆ ಅಥವಾ ಎದ್ದು ಓದುವ ಅಭ್ಯಾಸ ಬೆಳೆಸಿದ್ರೆ ಎಲ್ಲ ವಿದ್ಯಾರ್ಥಿಗಳು ಕೂಡ ಪಾಸ್ ಆಗ್ತಾರೆ. ನಮ್ಮಲ್ಲಿ ninety nine hundred percent results ಬರುತ್ತೆ. ಯಾಕೆ ಕೇಳಿದ್ರೆ ನನ್ನಿಂದ ಪ್ರಾರಂಭ ಆಗಿ ಕೊನೆಯ ತನಕ ಎಲ್ಲರೂ ಕೂಡ ಆ ಶ್ರದ್ಧೆಯಿಂದ ಪ್ರಾಮಾಣಿಕತೆಯಿಂದ ಕೆಲಸ ಮಾಡ್ತಕ್ಕಂಥ ಒಂದು ಪ್ರಕ್ರಿಯೆಯ ಸಂಸ್ಕಾರವನ್ನು ಇಲ್ಲಿ ಬೆಳೆಸಿದ್ದೇವೆ. ಈಗ ನೋಡಿ, ವಿದ್ಯಾರ್ಥಿಗಳು ಮಾತಾಡೋದಿಲ್ಲಲ್ಲ, ಎಲ್ಲಿ ಮಾತಾಡ್ತಾರೆ? ಎಲ್ಲ ಉಪನ್ಯಾಸಕರು ಗಮನಿಸಿ ನೋಡುವ, ಯಾಕೆ ಕೇಳೋದಿಲ್ಲ? ನಮ್ಗೆ ಹೇಳ್ತೇವೆ ನಾವು, ಎರಡು ಗಂಟೆ ಕೂತಿದ್ದೇವೆ, ಬಹಳ ಕಷ್ಟ ಆಗ್ತದೆ ಅಂತ. ಗಡಿಯಲ್ಲಿ ಗಡಿಯಲ್ಲಿ ಅವರು ಇಪ್ಪತ್ತೈದು ವರ್ಷ ಮೂವತ್ತು ವರ್ಷ ಅವರು ಗಡಿ ಕಾಯ್ತಾರೆ. ಅಂದ್ರೆ ಬಾರ್ಡರ್ ನಲ್ಲಿ ಸೆಕ್ಯೂರಿಟಿ ಫೋರ್ಸಸ್ ಇದ್ದಾರೆ. ನಮಗೆ ಎರಡು ಗಂಟೆ ಕಳೀಲಿಕ್ಕೆ ಕಷ್ಟ ಆಗುತ್ತೆ. ಅವರಿಗೆ ಅವರು ಜೀವನ ಇಡೀ ಅಲ್ಲಿ ನಮ್ಮ ದೇಶದ ರಕ್ಷಣೆಯನ್ನು ಮಾಡ್ಬೇಕಾಗುತ್ತೆ. ಎರಡು ಗಂಟೆಯ ಅವಧಿ ಅಂತಕ್ಕಂಥದ್ದು ಜೀವನ ಪರಿವರ್ತನೆಯ ಪರ್ವ ಕಾಲವಾಗ್ಬೇಕು, ನಿಮ್ಗೆ ಪರ್ವ ಕಾಲವಾಗ್ಬೇಕು ವಿದ್ಯಾರ್ಥಿಗಳ. ಆದ್ದರಿಂದ ಎಲ್ಲ ಹಿರಿಯರನ್ನ ಕರೆಸಿ ಅವರಿಂದ ಒಳ್ಳೆಯ ಮಾತುಗಳನ್ನು ಆಡಿಸಿ, ನೀವು ಉಪದೇಶವನ್ನು ನೀಡಿ, ಎಲ್ಲ ಸಹಾಯ ಮಾಡಿದವ್ರನ್ನ ಕೃತಜ್ಞತೆಯನ್ನು ಅವರಿಗೆ ಸಲ್ಲಿಸಿ, ಸಂಸ್ಕಾರ ಸಂಸ್ಕೃತಿಯನ್ನ ಶಿಸ್ತನ್ನು ಕಲಿಸ್ತಕ್ಕಂಥ ಒಂದು ಕೇಂದ್ರವನ್ನಾಗಿ ಮಾಡಿಸ್ತಕ್ಕಂಥ ಈ ನಮ್ಮ ಕೆಲಸದಲ್ಲಿ ಅದೇ ಸಾವಿರಾರು ಮಂದಿ ರಕ್ಷಕರು ನಮ್ಮ ಮೇಲೆ ಪ್ರೀತಿಯಿಂದ ವಿಶ್ವಾಸದಿಂದ ಬಂದು ಇಲ್ಲಿ ಕುಳಿತಿದ್ದಾರೆ. ಉಪನ್ಯಾಸಕರಿಗೆ ಪ್ರಥಮ ಸಭೆಯಲ್ಲಿ ಹೇಳುದು, ನಾವಿವತ್ತು ಇಲ್ಲಿದ್ರೆ ನಾನಿದ್ದೀನಿ, ನೀವೆಲ್ಲ ಇದ್ದೀರಿ. ಅದು ನಮ್ಮ ವಿದ್ಯಾರ್ಥಿಗಳಿಂದ, ರಕ್ಷಕರಿಂದ. ವಿದ್ಯಾ ಹೆತ್ತವರು ಅವರ ಮಕ್ಕಳನ್ನು ನಮ್ಮ ಕಾಲೇಜಿಗೆ ಕಳಿಸಿದ್ರೆ ನಮ್ಮ ಕಾಲೇಜಿದೆ. ಅದಕ್ಕಾಗಿ ಅವರ ನಿರೀಕ್ಷೆ ಏನಿದೆ ಅದಕ್ಕೆ ತಕ್ಕ ಸರಿಯಾಗಿ ನಾವು ಕೆಲಸ ಮಾಡಬೇಕು. ಅಂತಹ ಒಂದು ಆ ಕೆಲಸವನ್ನು ನಾವು ಇಲ್ಲಿ ಮಾಡ್ತಾ ಇದ್ದೇವೆ ಅಂತಕ್ಕಂಥ ಶ್ಲಾಘನೀಯ ಅಥವಾ ನಮ್ಮ ಒಂದು ಆತ್ಮವಿಶ್ವಾಸದೊಂದಿಗೆ ಈ ಸಮಾರಂಭದಲ್ಲಿ ಬಂದಂಥ ಎಲ್ಲರಿಗೆ ನಾನು ನಮ್ಮ ದುರ್ಗಾ ಪರಮೇಶ್ವರಿ ಎಜುಕೇಶನ್ ಟ್ರಸ್ಟ್ ಪರವಾಗಿ, ಎಲ್ಲರ ಪರವಾಗಿ ಅಭಿನಂದನೆಗಳನ್ನು ಹೇಳಿ, ಈ ಮುಂದಿನ ಕಾರ್ಯಕ್ರಮಕ್ಕೂ ಕೂಡ ತಾವೆಲ್ಲ ಆ, ಪ್ರೋತ್ಸಾಹಿಸಿ, ಮಕ್ಕಳ ಆ, ಮನರಂಜನಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಂಸ್ಥೆಯ ಕೀರ್ತಿಯನ್ನು ಹೆಚ್ಚಿಸಿ ಅಂತಕ್ಕಂಥ ಆಶಯದೊಂದಿಗೆ, ಶುಭಾಶಯದೊಂದಿಗೆ ನನ್ನ ಮಾತನ್ನು ಮುಗಿಸ್ತೇನೆ.
Today's presiding officer, Chairman of Sri Durga Parameshwari Education Trust and Director of Chairman and Director of J S Institutions, Professor Doctor Jayaram Shetty, Chief Guest Srimati Archana Udupa and Sri Mohan Kumar sir, dignitaries on the dais, dear friends. I have very few uh, suggestions and advice for the students, especially for outgoing students. So please bear with me for five to six minutes. I have jotted down few points and I thought of discussing with you and giving you some inputs. You are all very fortunate to be in this institution because this institution has been serving for the past many years and it has earned a good name in the field of education. Giving education is one of the most powerful tools of nation building, and Professor Doctor Jayaram Shetty is in forefront, who has trained thousands of students for over four decades with quality education and commitment. Quality education, innovative ideas, updating the technology, selection of good faculty members, participation in sports, cultural events, celebrations of all national festivals. These are all important areas for an educational institution to earn a good name. And of course, this great institution is doing much more than that. Dear students, I feel you are all blessed to be the part of this wonderful institution. I had the privilege, privilege of knowing Doctor Jayaram Shetty for many years, who has been the principal at Bunts Sangha R N S Vidyaniketan, and even after that. I honestly feel that Doctor Jayaram Shetty is an asset to the field of education. It is my personal opinion, it is.
Since I am the past president of Bangalore Bunts Sangha, which has almost twenty thousand members, having two schools and P U colleges with almost six thousand students, I had, I have been very closely interacting with the faculty members and parents. Therefore, I can understand the requirements and what the parents and students are looking for. Education is the process of imparting and acquiring general knowledge, developing the process of reasoning and judgment, and generally preparing oneself intellectually for a mature life. A systematic process through which a child acquires knowledge, experience, skills, and sound attitude. It does an individual civilized, refined, cultured, and educated. The goal is to make an individual perfect.